ನಮಸ್ತೆ. ವಿಶ್ವವಿಜೇತ ವಿವೇಕಾನಂದ. ಒಂದೂರಲ್ಲಿ ಒಬ್ಬ ರಾಜ, ಅವನಿಗೊಬ್ಬ ಕ್ಷೌರಿಕ. ಒಂದು ದಿನ ಆ ಕ್ಷೌರಿಕ ಒಂದು ಮರದಡಿಯಲ್ಲಿ ಸಾಗುತ್ತಿದ್ದಾಗ, ನಿನಗೆ 7 ಜಾಡಿ ಚಿನ್ನ ಬೇಕೇ ಎಂಬ ಧ್ವನಿಯೊಂದು ಅವನಿಗೆ ಕೇಳಿಸಿತು. ಅದು ಆ ಮರದ ಮೇಲೆ ವಾಸವಾಗಿದ್ದ ಯಕ್ಷನ ಧ್ವನಿ. ಕ್ಷೌರಿಕ ಸುತ್ತಲೂ ನೋಡಿದ, ಯಾರೂ ಕಾಣಲಿಲ್ಲ. ಆದರೇನಂತೆ, ಚಿನ್ನ ಎಂಬ ಶಬ್ದವೇ ಅವನ ಮನಸ್ಸಿನಲ್ಲಿ ದುರಾಶೆ ಹುಟ್ಟಿಸಿತು. ಹೌದು, 7 ಜಾಡಿ ಚಿನ್ನ ನನಗೆ ಬೇಕು, ಎಲ್ಲಿದೆ ಅದು ಎಂದು ಗಟ್ಟಿ. ತಕ್ಷಣ ಪ್ರತ್ಯುತ್ತರ ಕೇಳಿಸಿತು. ಮನೆಗೆ ಹೋಗಿ ನೋಡು, ಅಲ್ಲಿ ನಾನು ಅವುಗಳನ್ನು ನಿನಗೋಸ್ಕರ ಇಟ್ಟಿದ್ದೇನೆ. ಕ್ಷೌರಿಕ ಎದ್ದು ಬಿದ್ದು ಮನೆಗೆ ಓಡಿದ. ಮನೆಯಲ್ಲಿ ನೋಡುತ್ತಾನೆ, ಹೌದು, ನಿಜಕ್ಕೂ ಅಲ್ಲಿ ಚಿನ್ನ ತುಂಬಿದ ಏಳು. ಕ್ಷೌರಿಕ ಪರಮಾನಂದಗೊಂಡು ಕುಣಿದಾಡಿದ. ಆದರೆ ಆ 7 ಜಾಡಿಗಳ ಪೈಕಿ ಒಂದರಲ್ಲಿ ಮಾತ್ರ ಚಿನ್ನ ಭರ್ತಿಯಿರದೆ ಅರ್ಧ ಮಾತ್ರವೇ ಇತ್ತು. ಇದರಿಂದ ಅವನಿಗೆ ತುಂಬ ನಿರಾಸೆಯ. ಏನಾದರೂ ಮಾಡಿ ಅದನ್ನು ತುಂಬಿಸಿಬಿಡಬೇಕಲ್ಲ ಎಂದು ಆಲೋಚಿಸಿದ. ತನ್ನ ಮನೆಯಲ್ಲಿದ್ದ ಆಭರಣಗಳನ್ನೆಲ್ಲ ಕರಗಿಸಿ ಅದರಲ್ಲಿ ತುಂಬಿಸಿದ. ಆದರೆ ಆ ವಿಚಿತ್ರ ಜಾಡಿ ತುಂಬಲೇ ಇಲ್ಲ. ಎಷ್ಟೋ ದಿನ ಅವನು ತಾನು ಉಪವಾಸವಿದ್ದು ಹೆಂಡತಿ ಮಕ್ಕಳಿಗೂ ಉಪವಾಸ ಹಾಕಿ ಉಳಿಸಿದ ದುಡ್ಡಿನಿಂದ ಅದನ್ನು ತುಂಬಿಸಲು ನೋಡಿದ. ಏನು ಮಾಡಿದರೂ ಅದು ಅಷ್ಟೇ ಇತ್ತು. ಕಡೆಗೆ ರಾಜನ ಬಳಿ ಹೋಗಿ ತನ್ನ ಸಂಬಳವನ್ನು ಹೆಚ್ಚಿಸಬೇಕೆಂದು. ಅವನು ರಾಜನಿಗೆ ತುಂಬ ಬೇಕಾಗಿದ್ದವನು. ಆದ್ದರಿಂದ ಕೂಡಲೇ ರಾಜ ಅವನ ಸಂಬಳವನ್ನು ಇಮ್ಮಡಿ ಮಾಡಿದ. ಅದರಿಂದಲೂ ಈತ ಚಿನ್ನವನ್ನು ಕೊಂಡು ಜಾಡಿಗೆ ತುಂಬಲಾರಂಭಿಸಿದ. ಆದರೂ ಅದು ಭರ್ತಿಯಾಗಲಿಲ್ಲ. ಕಡೆಗೆ ಅವನು ಭಿಕ್ಷೆ ಬೇಡಲು ಹೀಗೆ ಎಷ್ಟೇ ತಿಂಗಳು ಕಳೆದು ಹೋದರೂ ಆ ಜಾಡಿ ಮಾತ್ರ ತುಂಬುವ ಲಕ್ಷಣವೇ ಕಾಣಲಿಲ್ಲ. ಆದರೆ ಈ ನಾಪಿತನಿಗೆ ಮಾತ್ರ ಇದೇಕೆ ಹೀಗೆ ಎಂದು ಅರ್ಥವಾಗಲೇ ಇಲ್ಲ. ಬರಬರುತ್ತಾ ಅವನು ತೀರಾ ದುರ್ಗತಿಗೆ. ಇದನ್ನು ಕಂಡು ಒಂದು ದಿನ ರಾಜ ಕೇಳಿದ, ಏನೋ ನಿನ್ನ ಸಂಬಳ ಈಗಿನದರಲ್ಲಿ ಅರ್ಧದಷ್ಟಿದ್ದಾಗಲೇ ಎಷ್ಟೋ ನೆಮ್ಮದಿಯಾಗಿದ್ದೆ, ಸುಖವಾಗಿದ್ದೆ. ನಿನಗೆ ಈಗೇನು ಬಂತು ಕೇಡು? ಆ 7 ಜಾಡಿ ಚಿನ್ನವೇನಾದರೂ ನಿನಗೆ ಸಿಕ್ಕಿತೇ?
ಇದನ್ನು ಕೇಳಿ ನಾಪಿತ, ಮಹಾಪ್ರಭು, ನಿಮಗೆ ಹೇಗೆ ಗೊತ್ತಾಯಿತು ಅದರ ಸಮಾಚಾರ ಎಂದ. ಆಗ ರಾಜ ಹೇಳಿದ, ಅಯ್ಯೋ, ಆ ಯಕ್ಷನ 7 ಜಾಡಿ ಸಿಕ್ಕಿದವರ ಗತಿಯೇ ಇಷ್ಟು ಎಂಬುದು ಗೊತ್ತಿಲ್ಲವೇ? ಅವನು ನನಗೂ ಅದನ್ನು ಕೊಡಲು ಬಂದ. ಆಗ ನಾನು ಅದನ್ನು ನಾನು ಖರ್ಚು ಮಾಡಬಹುದೋ ಅಥವಾ ಸುಮ್ಮನೆ ನೋಡಿಕೊಳ್ಳಬೇಕೋ ಎಂದು ಕೇಳಿದೆ. ಆಗ ಆ ಕ್ಷಣ ಮತ್ತೆ ಮಾತನ್ನೇ ನೋಡು, ಆ ಜಾಡಿಯನ್ನಿಟ್ಟುಕೊಂಡವರಿಗೆಲ್ಲ ತೃಪ್ತಿಪಡಿಸಲಾಗದ ದುರಾಸೆಯುಂಟಾಗುತ್ತದೆ. ಈ ಕೂಡಲೇ ಹೋಗಿ ಆ ಜಾಡಿಗಳನ್ನೆಲ್ಲ ವಾಪಸ್ಸು ಕೊಟ್ಟು ಬಾ. ರಾಜನ ಮಾತು ಕೇಳಿ ಕ್ಷೌರಿಕನ ಕಣ್ಣು ತೆರೆಯಿತು. ಆ ಕ್ಷಣ ಆ ಯಕ್ಷನಿದ್ದ ಮರದ ಬಳಿ ಹೋಗಿ, ಅಯ್ಯ, ನಿನ್ನ ಜಾಡಿಗಳನ್ನೆಲ್ಲ ನೀನೇ ಇಟ್ಟುಕೋ ಎಂದು ಕೂಗಿದ. ಆಗಬಹುದು ಎಂಬ ಉತ್ತರ ಕೇಳಿಸಿತು. ಮನೆಗೆ ಬಂದು ನೋಡಿದರೆ ಆ ಜಾಡಿಗಳೆಲ್ಲ ಮಾಯವಾಗಿದ್ದವು. ಅವುಗಳೊಂದಿಗೆ ಅವನು ಅಷ್ಟೂ ದಿನ ಕೂಡಿಟ್ಟಿದ್ದ ಹಣವೂ ಮಾಯವಾಗಿತ್ತು. ಜೊತೆಗೆ ನಾಪಿತನ ದುರಾಸೆಯೂ ತೊಲಗಿತು. ಮಾಯಾ ಸ್ವಭಾವವನ್ನು ಬಣ್ಣಿಸಲು ಶ್ರೀರಾಮಕೃಷ್ಣರು ಈ ಸುಂದರ ಕಥೆಯ ದೃಷ್ಟಾಂತವನ್ನು ಕೊಡುತ್ತಾರೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.